ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಲಾಲ್ಬಾಗ್ ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಇದೇ ಲಾಲ್ಬಾಗ್ ಮ್ಯಾಪ್. ಇದನ್ನು ನೋಡ್ಕೊಂಡು ನಾವು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಗೊತ್ತಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇವತ್ತು ಲಾಲ್ಬಾಗಲ್ಲಿ ಫಲಪುಷ್ಪ ಪ್ರದರ್ಶನ ಇದೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಇದೆ ಅಂತ ನಿಮಗೆಲ್ಲ ತೋರಿಸ್ತೀನಿ. ಇವಾಗ ಬರ್ರಿ, ಆರಾಮಾಗಿ ಹೋಗಿ ಬರೋಣ. ನೋಡಿ, ಇವಾಗ ನಾವು ಲಾಲ್ಬಾಗ್ ಹತ್ರ ಬಂದಿದ್ದೀವಿ. ಫುಲ್ಲು ಟ್ರಾಫಿಕ್ ಇದೆ, ಜನಸಂಖ್ಯೆ ಜಾಸ್ತಿ ಇದೆ. ಪೊಲೀಸ್ ಎಲ್ಲ
ನೋಡಿ ಆಟೋಗಳು ಅಲ್ಲೇ ನಿಂತಿದೆ.
ಎಲ್ಲಿ ಇಡ್ತಿ? ಇವಾಗ ನನ್ನ ಜೊತೆ ಶಾಂತ್ ಕುಮಾರ್ ಅಂತ ನನ್ನ ಫ್ರೆಂಡ್ ಇದ್ದಾರೆ. ಅವರು ನೀವು ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ಇವಾಗ ನಾವು ಲಾಲ್ಬಾಗ್ ಹತ್ರ ಬಂದಿದ್ದೀವಿ, ಬನ್ನಿ.
ಬನ್ನಿ ನೋಡೋಣ ಒಳಗಡೆ ಯಾವ ರೀತಿ ಇದೆ ಅಂತ ಎಲ್ಲ ನಿಮಗೆ ತೋರಿಸ್ತೀವಿ.
ಹಾಂ, ಹೇಗಾಗುತ್ತೆ ಹಾಂ ಹಾಂ ಸುಮ್ಮನೆ ಹಂಗೆ. ಹಾಂ, ಒಂಚೂರು ಇಲ್ಲ ಒಂಚೂರು ಹಿಂಗೆ ಬ
ಇವತ್ತು ವೀಕೆಂಡ್ ಆದ್ದರಿಂದ ತುಂಬ ಜನ ಬಂದಿದ್ದಾರೆ. ತುಂಬ ಗಲಾಟೆ ಇದೆ, ತುಂಬ ರಶ್ ಇದೆ.
ಇದೆಲ್ಲ ಹಿಡಿಬೇಕು ಆ ಕಡೆ, ಆ ಕಡೆ ಚೆನ್ನಾಗಿ ಬರುತ್ತೆ. ಬ್ಯಾಟ್ರಿ ಉರಿಸ್ಕೋಬಾರ್ದು ನಾವು ಬ್ಯಾಟ್ರಿನ. ಇದ್ರಲ್ಲಿ ನೋಡಿ ಹೆಂಗೆ ಕವರೇಜ್ ಆಗ್ತಿದೆ ನೋಡಿ ನೋಡಿ. ಹಾಂ, ಇದೆಲ್ಲ ಹಿಡಿಬೇಕು ಆ ಕಡೆ, ಆ ಕಡೆ ಚೆನ್ನಾಗಿ ಬರುತ್ತೆ. ಬ್ಯಾಟ್ರಿ ಉರಿಸ್ಕೋಬಾರ್ದು ನಾವು ಬ್ಯಾಟ್ರಿನ. ಇದ್ರಲ್ಲಿ ನೋಡಿ ಹೆಂಗೆ ಕವರೇಜ್. ಯಾಕೋ ಶಾಂತಕುಮಾರ್ ಇಲ್ಲೇ ಆನ್ ಮಾಡು.
ಏನು ತಗೋಬೇಕು?
ಹಂಡ್ರೆಡ್ ರುಪೀಸು
ವಯಸ್ಕರಿಗೆ ಹಂಡ್ರೆಡು, ಮಕ್ಕಳಿಗೆ ಮೂವತ್ತು. ಬನ್ನಿ, ಟಿಕೆಟ್ ತಗೊಂಡು ನೋಡೋಣ. ಹಾಂ, ಹಂಗೆ ಎರಡು
ಎರಡು ಕೊಡಿ.
ಇಲ್ಲಿದ್ದ ಕವರೇಜ್ ಮಾಡೋಣ ಶಾಂತಕುಮಾರ್. ನೋಡಿ, ಇವಾಗ ಫಲಪುಷ್ಪ ಪ್ರದರ್ಶನ ಇದೆ, ಬಂದಿದ್ದೀವಿ. ಗಣರಾಜ್ಯೋತ್ಸವ ಪ್ರಯುಕ್ತ ಫಲಪುಷ್ಪ ಪ್ರದರ್ಶನ ಇದೆ, ಬನ್ನಿ.
ಈ ದಿನ ವೀಕೆಂಡ್ ಆದ್ದರಿಂದ ತುಂಬ ಜನ ಬಂದಿದ್ದಾರೆ.
ಜಾಗ ಮಾತ್ರ ಸುಂದರವಾಗೈತೆ, ಬನ್ನಿ.
ನಾನಾ ಮೂಲೆಯಿಂದ ಜನ ಪಾರ್ಕ್ ನೋಡೋದಕ್ಕೆ ಬಂದಿದ್ದಾರೆ. ಇವತ್ತು ಲಾಲ್ಬಾಗನ್ನು ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾವ್ದು ನೋಡಬೇಕು ಯಾವ್ದು ಬಿಡಬೇಕು ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ. ಆ ಥರ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಬನ್ನಿ, ಮುಂದೆ ಹೋಗಿ ವಿಸ್ತಾರವಾಗಿ ಒಂದೊಂದಾಗಿ ನೋಡ್ತಾ ಮುಂದೆ ಸಾಗೋಣ. ನಾವೀಗ ತಾನೇ ಟಿಕೆಟ್ ತಗೊಂಡು ಒಳಗಡೆ ಬಂದಿದ್ದೀವಿ. ದೊಡ್ಡವ್ರಿಗೆ ಹಂಡ್ರೆಡ್ ರುಪೀಸು, ಮಕ್ಕಳಿಗೆ ಮೂವತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಫಸ್ಟಿಗೆ ಎಂಟ್ರೆನ್ಸಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಬರಬೇಕು. ಒಳಗಡೆ ಬಂದರೆ ಇದೆಲ್ಲ ವಿಸ್ತಾರವಾಗಿ ನೋಡೋದಕ್ಕೆ ನಮಗೆ ತುಂಬ ಅವಕಾಶ ಇರುತ್ತೆ. ಬನ್ನಿ, ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಹಾಗೆಯೇ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಬೇಕಾಗಿ ವಿನಂತಿ. ಇನ್ನೂ ವಿಡಿಯೋ ಮುಂದೆ ಇದೆ, ತುಂಬಾ ವಿಡಿಯೋ ಇದೆ, ನಿಮಗಾಗಿ ಹಾಕ್ತೀವಿ ನೋಡಿ.
ಆಮೇಲೆ ವಾಯ್ಸ್ ಓವರ್ ಕೊಡ್ಬೋದು ಹೇಳು.
ಆಯ್ತು, ಹಿಂಗಂತ ಹಿಂಗೆ ಇಷ್ಟಷ್ಟೇ
ಹ್ಞೂ ಹ್ಞೂ.
ನೋಡಿ, ಎಷ್ಟು ಸುಂದರವಾದ ಹೂವಿನ ಗಿಡಗಳು, ನೋಡೋದಕ್ಕೆ ಕಣ್ಣೇ ಸಾಲೋದಿಲ್ಲ, ಆ ರೀತಿ ಇದೆ.
ಇಷ್ಟಿಷ್ಟಾಗಿ ವ್ಯವಹಾರ ಮಾಡ್ಬೇಕು ನಾವು.
ಬನ್ನಿ, ವಿಡಿಯೋ ಇಂದು ಇನ್ನೂ ಇದೆ, ಮುಂದಿನ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೇವೆ. ಬನ್ನಿ, ಈ ವಿಡಿಯೋ ತಪ್ಪದೇ ನೋಡಿ, ಮುಂದಿನ ವಿಡಿಯೋನೂ ನೋಡಿ. ವಂದನೆಗಳು.